ಸ್ವಾಗತವನ್ನು ಬಯಸುತ್ತಾ, ಈ ಸಲ ಬೀದರ್ ಜಿಲ್ಲೆಯಾದ್ಯಂತ ಮುಂಗಾರು ಹಂಗಾಮಿನಲ್ಲಿ ರೈತರ ಬೆಳೆ ನಷ್ಟ ಆಗಿ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಂಥದ್ದು ನಾವೆಲ್ಲ ನೋಡಿದ್ದೇವೆ. ನಾನು ಮತ್ತು ನಮ್ಮೆಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಮಾಡಿ ಇಲ್ಲಿ ವೈಮಾನಿಕ ಸಮೀಕ್ಷೆ ಮಾಡಿಸಿದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ರೈತರ ಬಗ್ಗೆ ಅತ್ಯಂತ ಕಳಕಳಿಯನ್ನು ಇಟ್ಟುಕೊಂಡು N D R F S D R F ಅನುದಾನದಡಿ ಎಷ್ಟು ನಿಯಮಾನುಸಾರ ಪರಿಹಾರ ಕೊಡಬೇಕಾಗಿದೆ, ಅದರ ಜೊತೆಯಲ್ಲಿ ಪ್ರತಿ ಹೆಕ್ಟರ್ಗೆ ಎಂಟೂವರೆ ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ಇವತ್ತು ಕೊಡುವಂಥದ್ದಕ್ಕೆ ಘೋಷಣೆಯನ್ನು ಮಾಡಿ, ಬರೀ ಘೋಷಣೆ ಘೋಷಣೆ ಆಗಿ ಉಳಿಯದೆ ಇವತ್ತು ಈಗಾಗಲೇ ಬೀದರ್ ಜಿಲ್ಲೆ ಎಲ್ಲಾ ರೈತರಿಗೆ N D R F S D R F ಅಡಿಯಲ್ಲಿ ಏನು ದುಡ್ಡು ಬರಬೇಕಾಗಿತ್ತು ಆ ದುಡ್ಡು ಅವರವರ ಖಾತೆಯಲ್ಲಿ ಜಮಾ ಆಗಿದೆ ಮತ್ತು ರಾಜ್ಯ ಸರ್ಕಾರದ ಏನು ಹೆಚ್ಚುವರಿಯಾಗಿ ಹಣ ಬರಬೇಕಾಗಿತ್ತು ಆ ಹಣನೂ ಎಲ್ಲಾ ರೈತರ ಖಾತೆಯಲ್ಲಿ ಜಮಾ ಆಗಿದೆ ಅಂತ ಹೇಳಿ ತಮ್ಮ ಮುಖಾಂತರ ಬೀದರ್ ಜಿಲ್ಲೆ ಎಲ್ಲಾ ರೈತರಿಗೆ ನಾನು ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಮುನ್ನೂರ ಎಂಬತ್ತೆಂಟು ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಮುನ್ನೂರ ಎಂಬತ್ತೆರಡು ರೈತರಿಗೆ N D R F S D R F ಅಡಿಯಲ್ಲಿ ಒಂದು ನೂರ ಇಪ್ಪತ್ತೇಳು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಒಂದು ನೂರ ಇಪ್ಪತ್ತೇಳು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಇವತ್ತು ಇಷ್ಟು ಜನ ರೈತರಿಗೆ ನೇರ ವರ್ಗಾವಣೆ ಮುಖಾಂತರ ಅವರವರ ಖಾತೆಯಲ್ಲಿ ಹಣ ಜಮಾ ಆಗಿದೆ. ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಹೆಚ್ಚುವರಿಯಾಗಿ ಏನು ಹಣ ಪಾವತಿ ಮಾಡಲಾಗಿದೆ, ಅದು ಒಂದು ಕೋಟಿ ಎಪ್ಪತ್ ಒಂದು ಲಕ್ಷ ಎಂಬತ್ತಾರು ಸಾವಿರ ನಾಲ್ಕುನೂರ ಇಪ್ಪತ್ತಾರು ಒಂದು ಲಕ್ಷ ಎಂಬತ್ತಾರು ಸಾವಿರ ನಾಲ್ಕುನೂರ ಇಪ್ಪತ್ತಾರು ರೈತರಿಗೆ ಒಂದು ನೂರ ಮೂವತ್ನಾಲ್ಕು ಕೋಟಿ ಇಪ್ಪತ್ತೇಳು ಲಕ್ಷ ರೂಪಾಯಿ ಒಂದು ನೂರ ಮೂವತ್ನಾಲ್ಕು ಕೋಟಿ ಇಪ್ಪತ್ತೇಳು ಲಕ್ಷ ರೂಪಾಯಿ ಈ ಎಲ್ಲ ಒಂದು ಲಕ್ಷ ಎಂಬತ್ತಾರು ಸಾವಿರ ನಾಲ್ಕುನೂರ ಇಪ್ಪತ್ತಾರು ರೈತರ ಖಾತೆಯಲ್ಲಿ ಈ ಹಣ ಜಮಾ ಆಗಿದೆ. ಎರಡೂ ಸೇರಿ ಸುಮಾರು ಎರಡ್ನೂರ ಅರವತ್ತೊಂದು ಕೋಟಿ ನಲವತ್ಮೂರು ಲಕ್ಷ ರೂಪಾಯಿ ಈಗಾಗಲೇ ಬೀದರ್ ಜಿಲ್ಲೆಯ ರೈತರ ಖಾತೆಯಲ್ಲಿ ಹಣ ಜಮಾ ಆಗಿದೆ. ಇನ್ನೂ ಸುಮಾರು ತಾಂತ್ರಿಕ ದೋಷದಿಂದ ಎಂಟು ಸಾವಿರ ಆರುನೂರು ಜನ ರೈತರಿಗೆ ಪ್ರಸ್ತಾವನೆ ಹೋಗಿದೆ. ಇದು N D R F S D R F ಅಲ್ಲಿ ಇವತ್ತು ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ನಾನು ಇವತ್ತು ಆ ಭೂಮಿ ಮೇಂಟೈನ್ ಆಗುವಂತ ಏನೊಂದು ಟ್ರೆಜರಿ ಇದೆ, ಅಲ್ಲಿನೂ ನಾವು ಮಾತಾಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಆ ರೈತರಿಗೂ ಹಣ ಜಮಾ ಆಗ್ತದೆ.
ಈ ಟೆಕ್ನಿಕಲ್ ರೀಸನ್ ಅಂದರೆ ಯಾವ ಥರ ಸರ್? ಲಾಸ್ಟ್ ಟೈಮು ಹೇಳಿದ್ರಿ ಟೆಕ್ನಿಕಲ್ ರೀಸನ್ ಅಂತ, ಅಂದರೆ ಏನು ತೊಡಕಾಗ್ತಾ ಇದೆ ಅಂತ?
ಈಗ ಟೆಕ್ನಿಕಲ್ ರೀಸನ್ ಅಲ್ಲಿ ಇಲ್ಲಿಂದ ಕಳಿಸಿದ್ದಾರೆ, ಕೆಲವೊಂದು ಆಧಾರ್ ಹೊಂದಾಣಿಕೆ ಆಗ್ತಾ ಇಲ್ಲ, ಕೆಲವೊಂದು ಜನ ರೈತರು ಬೇರೆ ಬೇರೆ ಕಡೆ ಇರ್ತಾರೆ, ಇವೆಲ್ಲ ಸಮಸ್ಯೆಗಳಿದೆ. ಅದನ್ನು ಬಗೆಹರಿಸಲಿಕ್ಕೆ ನಾನು ಹೇಳಿದ್ದೇನೆ. ಜಿಲ್ಲಾಡಳಿತ ಇವತ್ತು ಅದ್ರ ಬಗ್ಗೆ ಪದೇ ಪದೇ ಅದಕ್ಕೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ಈ ಸಮಸ್ಯೆ ಬಗೆಹರಿತದೆ. ಅದೇ ರೀತಿಯಲ್ಲಿ ಈ ಸಲ ನಾವು ಬೆಳೆ ವಿಮೆ ಏನಿತ್ತು, ಈ ಬೆಳೆ ವಿಮೆ ಸುಮಾರು ಎರಡು ಲಕ್ಷ ನಾಲ್ಕು ಸಾವಿರ ಒಂದು ನೂರ ತೊಂಬತ್ತು ಅಲ್ಲ, ಎರಡು ಲಕ್ಷ ನಾಲ್ಕು ಸಾವಿರ ಜನ ಹತ್ತೊಂಬತ್ತು ಎರಡು ಲಕ್ಷ ನಾಲ್ಕು ಸಾವಿರ ಹತ್ತೊಂಬತ್ತು ರೈತರು ಬೆಳೆ ವಿಮೆಗೆ ನೋಂದಣಿ ಮಾಡಿಸಿದ್ದಾರೆ. ಅವರು ಸುಮಾರು ಒಂಬತ್ತು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿ ಬೆಳೆ ವಿಮೆ ಕಂತು ಪಾವತಿ ಮಾಡಿದ್ದಾರೆ. ಒಂಬತ್ತು ಕೋಟಿ ತೊಂಬತ್ತೆಂಟು ಲಕ್ಷ ಅಲ್ಲ, ಒಂಬತ್ತು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿ ಬೆಳೆ ವಿಮೆ ಪಾವತಿ ಮಾಡಿದ್ದಾರೆ. ಈ ಸಲ ಇವತ್ತು ನಾನು ಖುದ್ದಾಗಿ ಮೇಲ್ವಿಚಾರಣೆ ಮಾಡಿ ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳನ್ನು ಸೇರಿಸಿಕೊಂಡು ಪದೇ ಪದೇ ಸಭೆಯನ್ನು ಮಾಡಿ ಇವತ್ತು ಎಲ್ಲರ ಶ್ರಮ ಮಾಡಿದ್ದಕ್ಕಾಗಿ ಇವತ್ತೇನು ಮಿಡ್ ಸೀಸನ್ ಅಡ್ವರ್ಸಿಟಿಯಲ್ಲಿ ಅದರ ಅಡಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅದರಲ್ಲಿ ಏನು ಸುಮಾರು ಇಪ್ಪತ್ತೈದು ಪರ್ಸೆಂಟ್ ನಮಗೆ ಪರಿಹಾರ ಸಿಗ್ತದೆ. ಅದರ ಪ್ರಕಾರ ಈಗಾಗಲೇ ಮೂವತ್ತಾರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮೂವತ್ತಾರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಇವತ್ತು ಸುಮಾರು ಎಪ್ಪತ್ತೆಂಟು ಸಾವಿರ ಎಂಟುನೂರ ಎಂಬತ್ನಾಲ್ಕು ರೈತರ ಖಾತೆಯಲ್ಲಿ ಹಣ ಜಮಾ ಆಗಿದೆ. ಎಪ್ಪತ್ತೆಂಟು ಸಾವಿರ ಎಂಟುನೂರ ಎಪ್ಪತ್ನಾಲ್ಕು ರೈತರಿಗೆ ಇದರಲ್ಲಿ ಬೆಳೆ ವಿಮೆ ಪರಿಹಾರ ಈಗಾಗಲೇ ಸಿಕ್ಕಿದೆ. ಅದರ ಜೊತೆಯಲ್ಲಿ ಲೋಕಲೈಸ್ಡ್ ಕೆಲಾಮಿಟಿ, ಈ ಲೋಕಲೈಸ್ಡ್ ಕೆಲಾಮಿಟಿ ಅಂತ ಹೇಳಿದ್ರೆ ಫ್ಲಾಶ್ ಫ್ಲಡ್ಸ್ ಬರ್ತದೆ. ಅದು ಬಂದಂತಹ ಸಂದರ್ಭದಲ್ಲಿ ಮೂರು ದಿವಸ ಒಳಗಾಗಿನೇ ಇವತ್ತು ನಿಯಮ ಮಾಡಿದ್ದಿದೆ. ಆ ಬೆಳೆ ವಿಮೆ ಕಂಪನಿಗೆ ಇವರು ದೂರನ್ನು ಸಲ್ಲಿಸಬೇಕಾಗ್ತದೆ. ದೂರವಾಣಿ ಮುಖಾಂತರ ಟೋಲ್ ಫ್ರೀ ಏನು ಇವತ್ತು ನಿಮ್ಮಲ್ಲಿ ದೂರವಾಣಿ ಸಂಪರ್ಕ ಇರ್ತದೆ, ಅದರ ಮುಖಾಂತರ ಆಗಲಿ ವೆಬ್ಲಿಂಕ್ ಮುಖಾಂತರ ಆಗಲಿ ಸಲ್ಲಿಸಬೇಕಾಗ್ತದೆ. ಅದನ್ನು ನಾವು ಬೆಳೆ ವಿಮೆ ಕಂಪನಿಯವರು ಉದ್ದೇಶಪೂರ್ವಕವಾಗಿ ಅದು ಲೈನ್ ಕೆಡಿಸ್ತಾ ಇದ್ದಾರೆ. ಅದಕ್ಕೆ ಫಿಸಿಕಲ್ಲಿನೂ ತಗೋಬೇಕು, ಮ್ಯಾನ್ಯುವಲ್ಲಿನೂ ತಗೋಬೇಕು ಅಂತ ಹೇಳಿದ್ದೇವೆ. ಆ ಒಂದು ಕಾರಣಕ್ಕಾಗಿ ಸುಮಾರು ಎಂಬತ್ತೆಂಟು ಸಾವಿರ ಎಂಟುನೂರ ಎಂಬತ್ತಾರು ದೂರುಗಳು ಬಂದಿದ್ದು. ಆ ಎಂಬತ್ತೆಂಟು ಸಾವಿರ ಎಂಟುನೂರ ಎಂಬತ್ತಾರು ಏನು ದೂರುಗಳಿತ್ತು, ಆ ದೂರುಗಳು ಈಗ ಸಮೀಕ್ಷೆ ಮಾಡಿ ಅದರಲ್ಲಿ ನಮಗೆ ನಲವತ್ತೊಂದು ಕೋಟಿ ಐವತ್ತೆರಡು ಲಕ್ಷ ರೂಪಾಯಿ ನಮಗೆ ಮಂಜೂರಿ ಆಗಿದೆ. ನಲವತ್ತೊಂದು ಕೋಟಿ ಐವತ್ತೆರಡು ಲಕ್ಷ ರೂಪಾಯಿ ಮಂಜೂರಾತಿ ಆಗಿದೆ. ಅವರು ಜನವರಿ ಒಳಗಾಗಿ ಕೊಡ್ತೀವಿ ಅನ್ನುವಂಥದ್ದು ಅವರು ಈಗಾಗಲೇ ನಮಗೆ ವಾಗ್ದಾನ ಮಾಡಿದ್ದಾರೆ. ನಾನು ಆದಷ್ಟು ಬೇಗ ಒಂದು ವಾರ ಅಥವಾ ಹದಿನೈದು ದಿವಸ ಒಳಗಾಗಿ ಕೊಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಜಿಲ್ಲಾಡಳಿತ ವತಿಯಿಂದ, ಜಿಲ್ಲಾಧಿಕಾರಿ ವತಿಯಿಂದ.
ಯಾರು ಕೊಡ್ತಾರೆ ಸರ್ ಇದು?
ದೂರ ಅಂದ್ರೆ ನಮ್ಮ ಬೆಳೆ ನಷ್ಟ ಆಗಿದೆ.
ಸರ್, ಈ ಪರಿಹಾರ ಯಾರು ಕೊಡ್ತಾರೆ?
ಫ್ಲಾಶ್ ಫ್ಲಡ್ಸ್ ಆಯ್ತು ಅಂದ್ರೆ ರೈತ ದೂರು ಕೊಡ್ಬೇಕು ಅವರಿಗೆ. ನಮ್ದೇನು ಮಾರ್ಗಸೂಚಿ ಇದೆ, ಈ ಈ ದುಡ್ಡು ಬೆಳೆ ವಿಮೆ ಕಂಪನಿ ಕೊಡ್ಬೇಕು, ಅದನ್ನು ಕೊಡ್ಲಿಕ್ಕೆ ಒಪ್ಪಿದ್ದಾರೆ ಅಂತ. ಅಂದ್ರೆ ನಲವತ್ತೊಂದು ಕೋಟಿ ಮತ್ತೆ ಮೂವತ್ತಾರು ಕೋಟಿ ಎಪ್ಪತ್ತೆರಡು ಲಕ್ಷ ಒಂದು ಕಡೆ, ನಲವತ್ತೊಂದು ಕೋಟಿ ಐವತ್ತೆರಡು ಲಕ್ಷ ಒಂದು,
ಮೂವತ್ತಾರು
ಮೂವತ್ತಾರು ಕೋಟಿ
ಮತ್ತೆ ಮೂವತ್ತಾರು ಕೋಟಿ ಎಪ್ಪತ್ನಾಲ್ಕು ಲಕ್ಷ,
ಈಗ ಮೂವತ್ತಾರು ಕೋಟಿ ಬಿಡುಗಡೆ ಮಾಡಿದ್ದಾರೆ ಸರ್ ಅವರು.
ಮೂವತ್ತಾರು ಕೋಟಿ ಎಪ್ಪತ್ತೆರಡು ಲಕ್ಷ ಈಗಾಗಲೇ ರೈತರ ಖಾತೆ, ಕೋಟಿ ಐವತ್ತೆರಡು ಲಕ್ಷ ರೈತರ ಖಾತೆಯಲ್ಲಿ ಜಮಾ ಆಗಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಇದು ರೈತರ ಖಾತೆಯಲ್ಲಿ ಜಮಾ ಮಾಡಲಿಕ್ಕೆ ಕ್ರಮ ವಹಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ.
ಆಯ್ತು ಸರ್, ಈಗ ಎರಡು ಲಕ್ಷ ನಾಲ್ಕು ಸಾವಿರದ ಹತ್ತೊಂಬತ್ತು ಜನ ರೈತರು ಬೆಳೆ ವಿಮೆಗೆ ನೋಂದಣಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ, ಕಳೆದ ವರ್ಷ ಎಷ್ಟು ಜನ ನೋಂದಣಿ ಮಾಡಿದ್ರು?
ಹೌದು, ಕಳೆದ ವರ್ಷನೂ ಅಪ್ರಾಕ್ಸಿಮೇಟ್ಲಿ ನನ್ನ ಹತ್ರ ಫಿಗರ್ಸ್ ಇಲ್ಲ, ಈಗ ಅಂಕಿಅಂಶಗಳಿಲ್ಲ.
ಇಲ್ಲ, ಬಹಳಷ್ಟು ಬೀದರ್ ಇಲ್ಲ ಸರ್, ಏನಿದೆ ಅಂದ್ರೆ,
ಹೋದ ವರ್ಷ ನನ್ನ ಹತ್ರ ಅಂಕಿಅಂಶ ಇಲ್ಲ.
ಆಯ್ತು ಸರ್, ಈಗ ಟೋಟಲಿ ನಮ್ಮಲ್ಲಿ ರೈತರು ಎಷ್ಟು ಜನ ರೈತರು ನೋಂದಣಿ ಮಾಡ್ಕೊಳ್ಳೋಕೆ ಅರ್ಹತೆ ಹೊಂದಿದ್ದಾರೆ ಸರ್?
ನೋಡಿ, ಸರಾಸರಿ ಬೀದರ್ ಜಿಲ್ಲೆಯಲ್ಲಿ ಎರಡು ಲಕ್ಷದಿಂದ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಜನ ರೈತರು ಬೆಳೆ ಮೇಲೆ ನೋಂದಣಿ ಮಾಡ್ತಾರೆ. ಸರಾಸರಿ ಒಂದು ಹತ್ತು ಸಾವಿರ ಕಡಿಮೆ ಆಗಿರ್ಬೋದು, ಒಂದು ಹತ್ತು ಸಾವಿರ ಜಾಸ್ತಿ ಇರ್ಬೋದು. ಸರಾಸರಿ ಹತ್ತು ಕೋಟಿಯಿಂದ ಹದಿಮೂರು ಕೋಟಿವರೆಗೆ ಪ್ರೀಮಿಯಂ ಕಟ್ತಾರೆ. ಈ ಸಲ ಒಂಬತ್ತು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿ ಪ್ರೀಮಿಯಂ ಕಟ್ಟಿದ್ದಾರೆ.
ಸರ್ಕಾರದ ಪಾತ್ರ
ಸರ್ಕಾರದ ಪಾಲು ಇವತ್ತು ಸುಮಾರು
seventeen point two six ಮೂವತ್ತ್ನಾಲ್ಕು seventeen point two six yes ಸ್ಟೇಟ್ದು ಸೆವೆಂಟೀನ್ ಸೆಂಟ್ರಲ್ ಎರಡು ಸೇರಿದ್ರೆ
ಹದಿನೇಳು ಕೋಟಿ ಹದಿನೇಳು ಕೋಟಿ
ಮೂವತ್ತ್ನಾಲ್ಕು ಲಕ್ಷ ಮೂವತ್ತ್ನಾಲ್ಕು ಕೋಟಿ ಆಗುತ್ತೆ.
ಹದಿನೇಳು ಕೋಟಿ ಮೂವತ್ನಾಲ್ಕು ಲಕ್ಷ ರಾಜ್ಯ ಸರ್ಕಾರದ, ಹದಿನೇಳು ಕೋಟಿ ಮೂವತ್ನಾಲ್ಕು ಲಕ್ಷ ಕೇಂದ್ರ ಸರ್ಕಾರದ.
ಟೋಟಲ್ ಮೂವತ್ನಾಲ್ಕು ನಲವತ್ತ ನಾಲ್ಕು ಕೋಟಿ ಆ, ಕಟ್ಟಿದಂಗೆ ಸರ್ ವಿಮೆ.
ಹೌದು ಹೌದು.
ಅವ್ರು ಎಷ್ಟು ಕೊಡ್ತಾ ಇದ್ದಾರೆ ಸರ್? ಮೂವತ್ತಾರು ಕೋಟಿ.
ಅವರೀಗ ಮೂವತ್ತಾರು ಕೋಟಿ ಎಪ್ಪತ್ತೆರಡು ಲಕ್ಷ ಒಂದು, ನಲವತ್ತೊಂದು ಕೋಟಿ
ಐವತ್ತೆರಡು.
ಒಂದು, ಮೂವತ್ತಾರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಒಂದು, ಎರಡನೇ ನಲವತ್ತೊಂದು ಕೋಟಿ ಐವತ್ತೆರಡು ಲಕ್ಷ.
ಸರ್, ಈಗ ತಾವು ಅಪೋಸಿಷನ್ ಅಲ್ಲಿ ಇದ್ದಾಗ ಒಂದು ಆರೋಪ ಮಾಡ್ತಾ ಇದ್ರಿ ಸರ್, ಬೆಳೆ ವಿಮೆ ಮೋಸ ಆಗ್ತಾ ಇದೆ.
ನೋಡಿ, ನನ್ನ ಆರೋಪ ಇವತ್ತಿಗೂ ಇದೆ.
ಇಲ್ಲ ಸರ್, ನನ್ನ ನನ್ನ ಇಲ್ಲ ಸರ್, ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ಮುಗಿಸ್ಕೊಂತೀನಿ.
ಮೊನ್ನೆ ಸೆಷನಲ್ಲೂ ಮಾತಾಡಿದ್ರಿ ಸರ್.
ನೀವೇನಂದ್ರೆ ಬೆಳೆ ವಿಮೆ ಒಂದು ಮೋಸ ಇದೆ, ನಾವು ಎಷ್ಟು ಕಟ್ತಾ ಇದೀವಿ ಅದರಲ್ಲಿ ನೈಂಟಿ ಪರ್ಸೆಂಟ್ ಲಾಭ ಪಡಿತಾರೆ ಆ ವಿಮೆದವರು ಅಂತ ಹೇಳಿ. ಈಗ ತಮ್ಮ ಪ್ರಕಾರ ಏನು ವಿಮೆದವರು ನಮ್ಗೆ ನಲವತ್ತು ಕೋಟಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಸರ್, ಇದರಲ್ಲಿ ಈ ಸಲ ಏನಾದ್ರು ಚೇಂಜಸ್ ಮಾಡಿದ್ದಾರೆ
ಈ ಸಲ ನನ್ನ ಸಲಹೆ ಮೇರೆಗೆ ರಾಜ್ಯ ಸರ್ಕಾರದವರು ಬೆಳೆ ವಿಮೆ ಏನು ಇವತ್ತು ನಿಯಮ ಇತ್ತು, ಆ ನಿಯಮದಲ್ಲಿ ಕೆಲವೊಂದು ಬದಲಾವಣೆ ಮಾಡಿದ್ದಾರೆ.
ಮೇಜರ್ ಸರ್?
ಮೇಜರ್ ಬದಲಾವಣೆ ಏನು ಅಂತ ಹೇಳಿದ್ರೆ, ಹಿಂದೆ ಏನಿತ್ತು ಅಂದ್ರೆ ಅವರಿಗೆ ಲಾಭ ಆದ್ರೆ ನೂರಕ್ಕೆ ನೂರು ಪ್ರತಿಶತ ಅವರಿಗೆ ಲಾಭ ಆಗ್ತಾ ಇತ್ತು. ಆದರೆ ಅವರಿಗೆ ಈಗ ಬರೀ ಲಾಭ ಆದ್ರೂ ಇಪ್ಪತ್ತು ಪರ್ಸೆಂಟ್ ಅಲ್ವಾ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಅವರಿಗೆ ಲಾಭ ಹೋಗ್ತದೆ.
Yes yes
ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಲಾಭ ಹೋಯ್ತು ಅಂತ ಹೇಳಿದ್ರೆ ಅವ್ರು ವಾಪಸ್ ಕೊಡಬೇಕು. ಈ ಸಲ ಅವ್ರಿಗೆ ಹಾನಿ ಆದ್ರೂ ಇಪ್ಪತ್ತು ಪರ್ಸೆಂಟ್ ಹಾನಿ ಆಗ್ತದೆ.
yes yes.
ಎಷ್ಟಾಗ್ತದೆ? ಹತ್ತು ಪರ್ಸೆಂಟ್ ಹಾನಿ ಆಗ್ತದೆ. ಆ ರೀತಿಯಲ್ಲಿ ಇವತ್ತು ಒಂದು ಏನು ನಮ್ಮ ಯೋಜನೆ ಇತ್ತು, ಯೋಜನೆಯಲ್ಲಿ ರಾಜ್ಯ ಸರ್ಕಾರ ಬದಲಾವಣೆ ಮಾಡಿದೆ. ಕೆಲವೊಂದು ಬದಲಾವಣೆಗಳು ಕೇಂದ್ರ ಸರ್ಕಾರಕ್ಕೆ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದ ವತಿಯಿಂದ ಒಂದು ಉನ್ನತ ಮಟ್ಟದಲ್ಲಿ ಸಭೆ ಮಾಡಿ ನಾವೊಂದು ಪ್ರಸ್ತಾವನೆಯನ್ನು ಕೇಂದ್ರಕ್ಕೆ ಕಳಿಸಿದ್ದೇವೆ. ಅದರಲ್ಲಿ ಇವತ್ತೇನು ನಮ್ಮಲ್ಲಿ ಮೂರೇ ದಿವಸದಲ್ಲಿ ಅವರಿಗೆ ಮಾಹಿತಿ ಕೊಡಬೇಕು ಅಂತಿತ್ತು, ಅದು ಬದಲಾವಣೆ ಆಗಬೇಕು ಅಂತ ನಾವು ಕೊಟ್ಟಿದ್ದೇವೆ. ಅದಕ್ಕೆ ಕೇಂದ್ರದವರು ಒಪ್ಪಿಗೆ ಕೊಟ್ಟಿಲ್ಲ. ಕೆಲವು ನಿಯಮಾವಳಿಗಳೇನಿದೆ ಅದು ಬೆಳೆ ವಿಮೆ ಕಂಪನಿಯ ಒಂದು ಅವರಿಗೆ ಲಾಭ ಆಗುವಂತಹ ರೀತಿಯಲ್ಲಿ ನಿಯಮಾವಳಿಗಳನ್ನು ರೂಪಿಸಲಾಗಿದೆ. ಈ ರೀತಿ ನಿಯಮಾವಳಿಗಳು ಏನಾದರೂ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ನೀವೇ ಮಾಡಿಕೊಳ್ಳಿ, ನಾವು ದುಡ್ಡು ಕೊಡಂಗಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿದ ಕಾರಣ ಇವತ್ತು ಅದೇ ಒಂದು ಮಾರ್ಗಸೂಚಿ ಏನಿದೆ ಆ ಮಾರ್ಗಸೂಚಿನೇ ಈಗ ಮುಂದುವರೆದಿದೆ. ಇವತ್ತಿಗೂ ನಾನೇನು ಹೇಳಿಕೆ ಕೊಡ್ತೀನಿ, ಅಸೆಂಬ್ಲಿಯಲ್ಲಿ ಮಾತನಾಡಿದ್ದೇನೆ, ಬೆಳೆ ವಿಮೆ ಕಂಪನಿಗಳು ಇವತ್ತು ಒಂದು ಇದ್ರ ಬಗ್ಗೆ ಶ್ವೇತಪತ್ರ ಹೊರಡಿಸಿ ಅಂತ ಕೇಳಿದ್ದೇನೆ. ಇದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎರಡ್ ಸಾವಿರ ಹದಿನಾರರಲ್ಲಿ ಬೆಳೆ ವಿಮೆ ಜಾರಿ ಆಯಿತು. ಜಾರಿ ಆಗಿದ್ದರಿಂದ ಇವತ್ತು ಎರಡ್ ಸಾವಿರ ಇಪ್ಪತ್ತೈದು ಒಂಬತ್ತು ವರ್ಷಗಳಾಗಿದೆ. ಈ ಒಂಬತ್ತು ವರ್ಷಗಳ ಅವಧಿಯಲ್ಲಿ ಇವತ್ತು ರೈತರು ಎಷ್ಟು ಹಣ ಕಂತು ಪಾವತಿ ಮಾಡಿದ್ದಾರೆ, ಪ್ರೀಮಿಯಂ ಎಷ್ಟು ಪಾವತಿ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಎಷ್ಟು ಕೊಟ್ಟಿದೆ, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ, ಮತ್ತು ಓವರ್ ಆಲ್ ಎಷ್ಟು ಬೆಳೆ ವಿಮೆ ರೈತರಿಗೆ ಪಾವತಿಯಾಗಿದೆ ಮತ್ತು ಎಷ್ಟು ಲಾಭ ಖಾಸಗಿ ಕಂಪನಿಗಳು ಮಾಡಿಕೊಂಡಿದ್ದಾವೆ. ನನ್ನ ಉದ್ದೇಶ ಏನಿತ್ತಪ್ಪ ಅಂತ ಹೇಳಿದ್ರೆ, ಹಿಂದೆ ಅಗ್ರಿಕಲ್ಚರ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು, ಅಂದ್ರೆ ಗವರ್ಮೆಂಟ್ ಆಫ್ ಇಂಡಿಯಾ ಅಂಡರ್ಟೇಕಿಂಗ್, ಅದು ರಾಜ್ಯ ಕೇಂದ್ರ ಸರ್ಕಾರದ ಸ್ವಾಮ್ಯದ ಒಂದು ಇವತ್ತು ಕಂಪನಿ, ಅವರು ಬೆಳೆ ವಿಮೆ ವಿತರಣೆ ಮಾಡ್ತಾ ಇದ್ರು. ಅದು ಒಂದೇ ಇತ್ತು. ಅವ್ರು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಪ್ರತಿ ವರ್ಷ ನೂರಾರು ಕೋಟಿ ರೂಪಾಯಿ ಹಾನಿ ಆಗ್ತಾ ಇತ್ತು. ಆ ಹಾನಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಭರ್ಪಾಯಿ ಮಾಡ್ತಾ ಇತ್ತು. ಎರಡ್ ಸಾವಿರ ಹದಿನಾರರಲ್ಲಿ ಖಾಸಗಿ ಕಂಪನಿಗಳಿಗೆ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದ ಮೇಲೆ ಇವತ್ತು ಒಂದು ಎಂಟು ಹತ್ತು ಇಪ್ಪತ್ತು ಕಂಪನಿಗಳಿಗೆಲ್ಲ ಎಂಪ್ಯಾನಲ್ಮೆಂಟ್ ಮಾಡಿ ಅವರಿಗೆ ಆ ಒಂದು ಟೆಂಡರ್ ಅಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟ ನಂತರ ಇವತ್ತೆಲ್ಲಾ ಖಾಸಗಿ ಕಂಪನಿಗಳಿಗೆ ನೂರಾರು ಸಾವಿರಾರು ಕೋಟಿ ರೂಪಾಯಿ ಲಾಭ ಆಗಿದೆ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ. ಇವತ್ತು ಯಾವುದು ರಾಜ್ಯ ಕೇಂದ್ರ ಸರ್ಕಾರದ ಸ್ವಾಮ್ಯದ ಕಂಪನಿಗಳಿದ್ರೆ ಅವರಿಗೆ ನಷ್ಟ ಆಗ್ತದೆ, ಖಾಸಗಿ ಕಂಪನಿಗಳಿಗೆ ಲಾಭ ಆಗ್ತದೆ. ಇದಕ್ಕೆ ನಂದೇನು ಒತ್ತಾಯ ಇತ್ತು ಅಂತ ಹೇಳಿದ್ರೆ ಖಾಸಗಿಯವರಿಗೆ ಕೊಡೋದು ಬೇಡ, ರಾಜ್ಯ ಕೇಂದ್ರ ಸರ್ಕಾರದ ಏನಿದೆ, ಕೇಂದ್ರ ಸರ್ಕಾರದ ಸ್ವಾಮ್ಯದ ಅಂಡರ್ಟೇಕಿಂಗ್ ಏನಿದೆ ಕಂಪನಿ ಇದೆ, ಅವ್ರ ಮುಖಾಂತರ ಮಾತ್ರ ಪಾರದರ್ಶಕವಾಗಿ ಮಾಡಬೇಕು, ರೈತರಿಗೆ ಪೂರ್ಣ ಪ್ರಮಾಣದಲ್ಲಿ ಬೆಳೆ ಹಾನಿ ಸಿಗಬೇಕು ಅನ್ನುವಂಥದ್ದು. ಅದಕ್ಕೆ ಇವತ್ತಿಗೂ ನನ್ನ ಒಂದು ಏನು ಹೇಳಿಕೆ ಕೊಟ್ಟಿದ್ದೇನೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಇವತ್ತು ಬೀದರ್ನಲ್ಲಿ ರೇಷ್ಮೆ ಇಲಾಖೆ ಒಂದು ಏನು ಜಮೀನಿದೆ, ರೇಷ್ಮೆ ಮತ್ತು ಹಾರ್ಟಿಕಲ್ಚರ್ ಇಲಾಖೆ, ಆ ಜಮೀನಿನಲ್ಲಿ ಒಂದು ಇಪ್ಪತ್ತೈದು ಎಕರೆ ನಾನು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಹೋಗಿ ಆ ಒಂದು ಜಮೀನಿಗೆ ಅದನ್ನು ನೋಡಿದ್ದೇವೆ, ಸ್ಥಳ ಪರಿಶೀಲನೆ ಮಾಡಿದ್ದೇವೆ. ಸ್ಥಳ ಪರಿಶೀಲನೆ ಮಾಡಿ ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸ್ತಾ ಇದ್ದೇವೆ. ಕಳಿಸಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಇಪ್ಪತ್ತೈದು ಎಕರೆ ಜಮೀನಲ್ಲಿ ಒಂದು ಭವ್ಯವಾದಂತಹ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್, ಇಪ್ಪತ್ತೈದು ಇಪ್ಪತ್ತೈದು ಎಕರೆ ಜಮೀನಲ್ಲಿ ಬೀದರ್ನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಕೂಡುವಂತ ರೀತಿಯಲ್ಲಿ ಒಂದು ರಾಜ್ಯ ಮಟ್ಟದ, ರಾಷ್ಟ್ರೀಯ ಮಟ್ಟದನೂ ಒಂದು ಕ್ರೀಡಾಕೂಟಗಳಲ್ಲಿ ನಡಿಬೇಕು, ಆ ರೀತಿಯಲ್ಲಿ ಒಂದು ಸ್ಟೇಡಿಯಂ ಮಾಡಬೇಕು, ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ ನನ್ನದು ಮತ್ತು ರಹೀಂ ಖಾನ್ ಇದೆ.
ಇಪ್ಪತ್ತು ಇಪ್ಪತ್ತೈದು.
ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಈಗ ಜಮೀನಿಗಾಗಿ ನಾವು ಕಳಿಸ್ತಾ ಇದ್ದೇವೆ. ಮತ್ತೆ ಈ ಸಲ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿನೂ ಈ ವರ್ಷ ಎಷ್ಟು ಅವರು ಅನುದಾನ ಖರ್ಚು ಮಾಡ್ತಾರೆ ಅಷ್ಟು ಅನುದಾನ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಇದು ಸ್ಪೋರ್ಟ್ಸ್ ಅಂಡ್ ಯೂತ್ ಅಫೇರ್ಸ್ ನಮ್ಮ ಇಲಾಖೆ ಏನಿದೆ, ಆ ಆ ಇಲಾಖೆಗೆ ಪ್ರಸ್ತಾವನೆ ಸುಮಾರು ಒಂದು ವಾರ ಒಳಗಾಗಿ ಹೋಗ್ತದೆ. ಅದಾದ್ಮೇಲೆ ಸಚಿವ ಸಂಪುಟಕ್ಕೆ ಈ ಒಂದು ಪ್ರಸ್ತಾವನೆಯನ್ನು ಮಂಡಿಸಿ ಅದನ್ನು ಮಂಜೂರಾತಿ ಮಾಡಿಸಿ ಅದನ್ನು ಪ್ರಾರಂಭ ಮಾಡುವಂಥ ಒಂದು ಕಾರ್ಯಕ್ರಮ, ಒಂದು ಯೋಜನೆಯನ್ನು ಇಟ್ಟುಕೊಂಡಿದ್ದೇವೆ ಅನ್ನುವಂಥ ಒಂದು ಮಾತನ್ನು ತಮ್ಮ ಮುಖಾಂತರ ಬೀದರ್ ಜಿಲ್ಲೆ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್ ಇದು ಸರ್ ಇದಕ್ಕೆ ನಿಮ್ಮ ಸರ್ ಇದಕ್ಕೆ ನಿಮ್ಮ ಪಕ್ಷದ ಮಾಜಿ ಎಂ ಎಲ್ ಸಿ ಅವರು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ವಿರೋಧ ಮಾಡಿದಾರಲ್ಲ ಸರ್.
ಇದರ ಜೊತೆಯಲ್ಲಿ ನೋ ಪ್ರತಿಕ್ರಿಯೆ, ನಾವು ಬರೀ ಡೆವಲಪ್ಮೆಂಟ್ ನೋಡೋದು, ಇವಕ್ಕೆಲ್ಲ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಅಲ್ಲ ಸರ್, ತೋಟಗಾರಿಕೆ ಜಾಗನ ತೋಟಗಾರಿಕೆ ಇಲಾಖೆಗೆ ಬಳಸ್ತಾರೆ, ಬೇರೆ ಕಡೆ
ಕೇಳಿ ನೋಡಿ, ತೋಟಗಾರಿಕೆನೂ ಇರ್ತದೆ, ಮತ್ತೆ ನಿಮ್ದು ಬೇರೆ ಬೇರೆ ಇಲಾಖೆಗಳು ಇರ್ತವೆ. ಯಾವ ಇಲಾಖೆಗೂ ಯಾವುದೇ ರೀತಿ ಅನ್ಯಾಯ ಆಗೋದಿಲ್ಲ. ಎಲ್ಲ ಇಲಾಖೆ ನಾವೇ ಮಾಡೋರು, ಸರ್ಕಾರ ಮಾಡ್ತದೆ ಅಲ್ಲ.
ಸರ್, ಇದಕ್ಕೆ ಅನುದಾನ ಅನುದಾನ ಯಾವ ಥರ,
ಮತ್ತೆ ಹಾ ಅನುದಾನ ಕಲ್ಯಾಣ ಕರ್ನಾಟಕ ಮ್ಯಾಕ್ರೋದಲ್ಲಿ ಕೊಡ್ತಾ ಇದೆ.
ಎಷ್ಟು ಎಷ್ಟು ಪ್ಲಾನ್ ಮಾಡಿ?
ಮ್ಯಾಕ್ರೋದಲ್ಲಿ ಒಂದು ಇಪ್ಪತ್ತೈದು ಕೋಟಿ ಆಗ್ಬೋದು. ಅದಕ್ಕೆ ಹೆಚ್ಚಿಗಾದ್ರೂ ಪರವಾಗಿಲ್ಲ, ಸುಂದರವಾದಂತ ಉತ್ತಮವಾದಂತ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡ್ತೀವಿ.
Multi multi sports multi sports
Multi sports complex ಹಳೆದು ಇರ್ತದೆ, ಅದು ಮಕ್ಕಳಿಗೆ ಅದಕ್ಕೆ ಇರ್ತದೆ.
ಹಳೆ ಕ್ರೀಡಾಂಗಣ ಸಂಪೂರ್ಣ ಸಂಪೂರ್ಣ ಹಾಳಾಗಿದೆ ಸರ್. ಅದಕ್ಕೆ ನಾಲಿಗಳು ಇಲ್ಲ, ಏನೂ ಇಲ್ಲ. ಮಳೆ ಬಂದ್ರೆ ಜಾಮ್ ಆಗ್ತದೆ.
ಇದ್ರೆ ಸುಧಾರಣೆ ಮಾಡೋಣ ನೋಡಿ, ಅದನ್ನು ಸುಧಾರಣೆ ಮಾಡೋಣ ಅಂತ ಹೇಳ್ತಲ್ಲ, ಆ ಕ್ರೀಡಾಂಗಣ ಸುಧಾರಣೆ ಮಾಡೋಣ, ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗ್ತದೆ.
ವಾಕಿಂಗ್ ಮಾಡಕ್ಕಂತೂ ಬಹಳ ಕಷ್ಟ ಆಗ್ತದೆ ಸರ್ ಅಲ್ಲಿ.
ಹೀಗಾಗಿ ಇವತ್ತು ಒಂದು ಕ್ರೀಡಾಂಗಣದ ಅವಶ್ಯಕತೆ ಇದೆ. ಬಹಳಷ್ಟು ಯುವಕರಿಗೆ ಯುವಕರ ಬೇಡಿಕೆನೂ ಇದೆ. ಯುವಕರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ, ಉತ್ತೇಜನ ಕೊಟ್ಟಂಗೆ ಆಗ್ತದೆ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತೇನು ಸ್ಪರ್ಧೆಗಳಾಗ್ತಾ ಇದ್ದಾವೆ, ಅದರಲ್ಲಿ ಅವರಿಗೆ ತರಬೇತಿ ಕೊಡುವಂಥದ್ದಕ್ಕೆ ನಾವೊಂದು ಅವರಿಗೆ ಪ್ರೋತ್ಸಾಹ ಕೊಡುವಂಥ ಒಂದು ಕೆಲಸನೂ ಆಗ್ತದೆ. ಆ ದೃಷ್ಟಿಯಿಂದ ಈ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ ಅನ್ನುವಂಥ.
ಸ್ಪೋರ್ಟ್ಸ್ಗೆ ಮೀಸಲಿಟ್ಟರೆ ಚೆನ್ನಾಗಿದೆ ಸರ್.
ಸ್ಪೋರ್ಟ್ಸ್ ಅಷ್ಟಕ್ಕೆ, ಸ್ಪೋರ್ಟ್ಸ್ ಬಿಟ್ಟರೆ ಬೇರೆ ಏನು ಚಟುವಟಿಕೆಗಳನ್ನು ನಡೀಲಿಕ್ಕೆ ಬಿಡೋದಿಲ್ಲ ದೊಡ್ಡ ಮಟ್ಟದಲ್ಲಿ.
ಸರ್, ಬ್ರಿಮ್ಸ್ ಬಗ್ಗೆ ಬ್ರಿಮ್ಸ್ ಬಗ್ಗೆ ವರದಿ ಏನಾಗ್ತದೆ?
ನೋಡಿ, ಬ್ರಿಮ್ಸ್ ಎಲ್ಲ ವರದಿ ಬಂದಿದೆ. ಬ್ರಿಮ್ಸ್ ಅಲ್ಲಿ ಕೆಲವೊಂದು ನಿಯಮ ಬಾಹಿರ ಕೆಲಸ ಕಾರ್ಯಗಳಾಗಿದೆ ಅನ್ನುವಂಥ ವರದಿನೂ ಇದೆ. ಅದ್ರ ಮೇಲೆ ಕ್ರಮನೂ ಆಗ್ತಿತ್ತು. ಆದರೆ ಆ ಅಧಿಕಾರಿ ಕೆಲವೊಂದು ಕಡೆ ಹೋಗಿ ಹೈಕೋರ್ಟ್ ಅಲ್ಲಿ ಸ್ಟೇ ತಗೊಂಡಿದ್ದಾರೆ. ಸ್ಟೇ ವೆಕೇಟ್ ಮಾಡಲಿಕ್ಕೆ ಈಗಾಗಲೇ ನಾನು ಶರಣ್ ಪ್ರಕಾಶ್ ಅವರಿಗೆ ಮಾತನಾಡಿದ್ದೇನೆ. ಆ ಅದಕ್ಕಾಗಿ ಬ್ರಿಮ್ಸ್ ಅಲ್ಲಿ ಸುಧಾರಣೆ ತರಲಿಕ್ಕೆ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಆದರೂ ಅದಕ್ಕೆ ನಾವು ಅದನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಅವರು ಹೇಳಿದ್ರು ನಿಮಿಷ ನೋಡಿ, ಯಾವುದು ನಮ್ಮ ವ್ಯಾಪ್ತಿಯಲ್ಲಿ ಬರ್ತದೆ, ನಮ್ಮ ಕೈಯಲ್ಲಿದೆ ಅಷ್ಟು ಮಾಡ್ತೀವಿ.
ಒಂದು ವಾರದಾಗ ಒಂದು ವಾರದಾಗ ಮಾಡ್ತೀನಿ ಅಂತ ಹೇಳಿ
ಕಾನೂನು ಕಾನೂನು ಯಾವ ಒತ್ತಡ ಬರೋ ಪ್ರಶ್ನೆ ಇಲ್ಲ, ನಮ್ಗೆ ಯಾರು ಒತ್ತಡ ಹಾಕ್ಲಿಕ್ಕೆ ಆಗೋದಿಲ್ಲ.
ಅಂದ್ರೆ ಏನಾದ್ರು ಒತ್ತಡ ಬರ್ತಿದೆ ಸರ್?
ಇಲ್ಲ ಸರ್, ಆದರೆ ಅವರು ಸಿಸ್ಟಮ್ಗಿಂತ ದೊಡ್ಡವರು ಅನ್ನೋ ಥರದಲ್ಲಿ ನಡೀತಾ ಇದೆ ಅಂತ.
ಇವತ್ತು ಕೆಲವೊಂದು ಏನ್ರಿ
ಅವರು ಇಡೀ ಸಿಸ್ಟಮ್ಗಿಂತ ನಾನು ದೊಡ್ಡವರು ಅನ್ನೋ ಥರದಲ್ಲಿ ಹೋಗ್ತಾ ಇದ್ದೀವಿ.
ಹಂಗಾಗೋದಿಲ್ಲ. ಅದು ಮತ್ತೊಂದು ಸಭೆ ಕರೀರಿ ಅಂತ ಹೇಳಿದ್ದೇನೆ ನಾನು. ಬಳ್ಳಾರಿಯಲ್ಲಿ, ಇದರಲ್ಲಿ ಬೆಳಗಾಂದಲ್ಲಿ ಸಭೆ ಕರೀರಿ ಅಂತ ಹೇಳಿದ್ದೆ. ಬಹಳಷ್ಟು ನಮಗೆಲ್ಲ ಬೇರೆ ಬೇರೆ ಆ ಪ್ರಶ್ನೆಗಳು, ಬೇರೆ ಬೇರೆ ವಿಷಯಗಳಿದ್ದ ಕಾರಣ ಮಾಡಲಿಕ್ಕೆ ಆಗಲಿಲ್ಲ. ಈಗ ಒಂದು ಸಭೆ ನಾವು ಬೆಂಗಳೂರಲ್ಲಿ ಇಟ್ ಇಡ್ತಾ ಇದ್ದೇವೆ. ಅದೇನು ಕಾನೂನಿನ ಕೆಲವೊಂದು ಸಮಸ್ಯೆಗಳಿದ್ದಾವೆ, ನ್ಯಾಯಾಂಗದಲ್ಲಿ ಹೋಗಿ ತಡೆಯಾಜ್ಞೆ ತೆಗೆದುಕೊಂಡು ಬಂದಂಥದ್ದಿದೆ. ನ್ಯಾಯಾಂಗಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ ವ್ಯವಸ್ಥೆಯಲ್ಲಿ.
ಸರ್, ಮೊನ್ನೆ I C ಒಳಗ ಟಾಯ್ಲೆಟ್ ನೀರೆಲ್ಲ ಒಳಗೆ ಹೊಂಟಿದೆ ಸರ್.
ಇದೆ, ಅವೆಲ್ಲವೂ ಇದೆ, ಅವೆಲ್ಲ ಅವೆಲ್ಲವೂ ನೋಡಿ ಅದಕ್ಕೆ ನಾವು ಈಗಾಗಲೇ ಹೇಳಿದ್ದೇವೆ.
ಯಾಕೆ ಸರ್ ಅಷ್ಟು ಅವ್ಯವಸ್ಥೆ ಯಾಕೆ? ಅದನ್ನ ಯಾಕೆ ಸುಧಾರಣೆ ಮಾಡಕ್ ಆಗ್ತಿಲ್ಲ ಸರ್?
ಇವತ್ತು ಅವೆಲ್ಲವೂ ತನಿಖೆಯಲ್ಲಿ ಬರ್ತವೆ. ತಪ್ಪು ಮಾಡಿದವರ ಮೇಲೆ ಶಿಸ್ತು ಕ್ರಮ ಆಗ್ತದೆ. ಅದನ್ನು ಸುಧಾರಣೆ ಮಾಡುವಂತ ನಿಟ್ಟಿನಲ್ಲಿ ನಾವೇನು ಈಗಾಗಲೇ ಯೋಜನೆ ಹಾಕೊಂಡಿದ್ದೇವೆ, ಅದು ವಿಳಂಬ ಆಗಿರ್ಬೋದು.
ಸರ್, ಅವ್ರೊಬ್ರು ಅವ್ರೊಬ್ರಿಗೆ ಏನ್ ಸರ್, ಮತ್ತೆ ಯಾರು ಅಡ್ಮಿನಿಸ್ಟ್ರೇಷನ್ ಆಗಲಿ ಮತ್ತೆ ಯಾರು ಅದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ.
ಅಲ್ಲಲ್ಲ, ಈಗ ನಮ್ಮ ಎ ಡಿ ಸಿ ಅವರಿಗೆ ಅಲ್ಲಿ ಆಡಳಿತಾಧಿಕಾರಿ ಅಂತ ಹಾಕಿದ್ದಾರೆ ಶಿವಾನಂದ್ ಅವರಿಗೆ. ಈಗ ಹೋಗಿ ಅದನ್ನು ಸುಧಾರಣೆ ಮಾಡುವಂತ ನಿಟ್ಟಿನಲ್ಲಿ ಅವರಿಗೆ ಎಲ್ಲಾ ರೀತಿಯ ಅಧಿಕಾರವನ್ನು ಕೊಡಲಿಕ್ಕೆ ನಾನು ನಿಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹೇಳಿದ್ದೇನೆ. ಇನ್ನು ಮುಂದೆ ಆ ಆಡಳಿತದಲ್ಲಿ ಸುಧಾರಣೆ ನೀವು ನಿರೀಕ್ಷಿಸಬಹುದು.
ಬಿ ದರ್ಜೆ ನೌಕರರಿಗೆ ಅಲ್ಲಿ ಸಂಬಳ ಸಿಗ್ಲಾರ್ದಕ್ಕೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಸರ್ ಅಲ್ಲಿ.
ನೋಡಿ, ಹಿಂದೆ.
ಈಗ ನಂತರ ನೀವು ಸಿ ಒಬ್ರು ಸಿ ಒ ಇದಾರಲ್ಲ ಸರ್, ಎಫ್ ಎ ಇದಾರ, ಅವರು ಕೊರೋನಾ ಸಂದರ್ಭದಲ್ಲಿ ಮಾಡದಿರ್ತಕ್ಕಂಥ ನೌಕರರಿಗೆ ನಾವು.